ಸದ್ಗುರುಜಿಯವರ ಒಟ್ಟು ಮಾತಿನ ಆಶಯದ ತಾತ್ಪರ್ಯವನ್ನು ನಿಮಗೆ ವಿವರಿಸ್ತಾ ಇದ್ದೀನಿ. ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಸದ್ಗುರುಜಿಯವರನ್ನು ಕರೀತಾರೆ, ಅಡ್ರೆಸ್ ಕೊಡ್ತಾರೆ. ಆ ಅಡ್ರೆಸ್ನಲ್ಲಿ ತುಗಲಕ್ ರಸ್ತೆ ಅಂತ ಇತ್ತು. ನಾನು ಬರಲ್ಲ ಅಂತ ನಿರಾಕರಿಸ್ತಾರೆ. ತೊಂಬತ್ತು ಲಕ್ಷ ಪುಸ್ತಕಗಳನ್ನು ಸುಟ್ಟ, ಹತ್ತು ಸಾವಿರಕ್ಕೂ ಹೆಚ್ಚು ಸನ್ಯಾಸಿಗಳನ್ನು ಕೊಂದ, ಬಡವರ ಸಾವಿಗೆ ಕಾರಣವಾದ, ಗಂಡಂದಿರನ್ನು ಕೊಂದು ಹೆಂಡತಿಯರಿಗೆ ಇನ್ನೊಂದು ಮದುವೆಯನ್ನು ಮಾಡಿಸಿದ, ಕೊಲೆಗಡುಕರ, ಅತ್ಯಾಚಾರಿಗಳ ಒಂದು ಸಮುದಾಯವನ್ನೇ ನಾಶ ಮಾಡಿದವರ ಇಂಥವರ ಹೆಸರುಗಳನ್ನು ನಮ್ಮ ನಗರ, ರಸ್ತೆ, ಮುಖ್ಯವಾದ ಪ್ರದೇಶಗಳಲ್ಲಿ ಹೆಸರು ಇಡಬಾರದು. ಖ್ಯಾತ ಇತಿಹಾಸ ತಜ್ಞ ವಿಕ್ರಮ್ ಸರ್ ಅವರು ಗುರೂಜಿಯವರ ಕುರಿತು ತಮ್ಮ ಅನೇಕ ಅನುಮಾನಗಳ ಪ್ರಶ್ನಿಸ್ತಾ ಇದ್ರು. ಹಿಂದೂಗಳು ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರೆ ಅನಿಸುತ್ತಾ ಅಥವಾ ಇನ್ನೂ ಕಾಲಾವಕಾಶ ತಗೊಳ್ತಾರೆ ಅನ್ಸುತ್ತಾ? ಸನಾತನ ಅಂದರೆ ಶಾಶ್ವತ ಅಂತ ಅರ್ಥ. ಹಾಗಾಗಿ ಹಿಂದೂ ಅನ್ನುವ ಪದದ ಬದಲು ಸನಾತನ ಅನ್ನುವ ಪದವನ್ನು ಬಳಸಿದರೆ ಬಹಳ ಉತ್ತಮ.
Nothing can be eternal unless it's all inclusive.
Hindu ಅನ್ನುವ ಪದ ಒಂದು ಲಿಮಿಟೇಷನಲ್ಲಿ ಸಿಕ್ಕಾಕೊಂಡು ಬಿಡುತ್ತೆ, ಅದು ಶಾಶ್ವತ ಅಂತ ಆಗಲ್ಲ. ಹಾಗಾಗಿ ಸನಾತನ ಅನ್ನುವ ಪದವೇ ಹೆಚ್ಚು ಅರ್ಥಪೂರ್ಣ. ಸನಾತನ ಅಂದಾಗ ಅದು ಒಂದು ಶಾಶ್ವತ ಧರ್ಮ ಅಂತ. ಸನಾತನ ಅನ್ನುವುದು ಒಂದು ರಿಲಿಜಿಯನ್ ಅಲ್ಲ, ಧರ್ಮ ಅಂದರೆ ರಿಲಿಜಿಯನ್ ಅಲ್ಲ. ಹಾಗಂತ ನಮ್ಮಲ್ಲಿ ಏನಾಗ್ತದೆ, ಆ ಥರದಲ್ಲಿ ಬಳಕೆ ಆಗ್ತದೆ, ಅದು ನಮ್ಮ ದುರದೃಷ್ಟ. ಧರ್ಮ ಅಂದ್ರೆ ಏನು? ಧರ್ಮ ಅಂದರೆ ಒಂದು ನಿಯಮ, ಒಂದು ಚೌಕಟ್ಟು, ಬದುಕುವ ಕ್ರಮ, ಅದೊಂದು ಶಾಶ್ವತವಾದ ನಿಯಮ. ಹಾಗಾದರೆ ಶಾಶ್ವತ ಧರ್ಮವನ್ನು ಕಂಡುಕೊಳ್ಳೋದು ಹೇಗೆ? ಅದನ್ನು ಗಮನಿಸೋದ್ರಿಂದ, ಅಧ್ಯಯನ ಮಾಡೋದ್ರಿಂದ, ಪೂರ್ಣ ತಿಳ್ಕೊಳ್ಳೋದ್ರಿಂದ. ನೀವು ಶಾಶ್ವತ ಧರ್ಮವನ್ನು ಅರ್ಥ ಮಾಡ್ಕೊಳ್ಳೋದು ಅಂತಂದರೆ ಒಂದು ಕಲ್ಪನೆ ಮಾಡ್ಕೊಳ್ಳೋದಲ್ಲ, ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದಲ್ಲ, ಒಂದು ಊಹೆ ಮಾಡ್ಕೊಳ್ಳೋದಲ್ಲ. ಅದನ್ನು ನೀವು ಗಮನಿಸಬೇಕು. ಗಮನಿಸಬೇಕು ಅಂದ ಅರ್ಥ ನೀವು ಅದನ್ನು ಅಧ್ಯಯನ ಮಾಡಬೇಕು, ಅದನ್ನು ಅರಿವಿಗೆ ತಂದ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಕಲ್ಪನೆ, ನಂಬಿಕೆ ಇಂಥವುಗಳಿಂದ ಬೆನ್ನಿಂದ ಹೋದರೆ ನಿಮ್ಗೆ ಇದು ಏನೂ ಅರ್ಥ ಆಗೋದಿಲ್ಲ. ನಿಮ್ಗೆ ಯಾವಾಗ ಅರ್ಥ ಆಗುತ್ತೆ ಅಂತಂದರೆ, ಎಸ್, ನೀವು ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಿಂದ. ಯಾವಾಗ ನಾವು ಸೃಷ್ಟಿಯಲ್ಲಿ ಲೀನವಾಗ್ತೀವೋ ಆವಾಗ ಅದು ಸನಾತನ ಆಗುತ್ತೆ. ಬಹುತೇಕ ಹಿಂದೂಗಳು ಅಂದ್ಕೊಳ್ಳುವ ನಾವು ಇದರ ಬಗ್ಗೆ ನಾವು ತಿಳ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡಿಲ್ಲ. ಸನಾತನ ಅಂದರೆ ಏನು, ಶಾಶ್ವತ ಅಂದರೆ ಏನು, ತಿಳಿಯುವ ಬಗೆ ಹೇಗೆ, ಇವುಗಳ ಬಗ್ಗೆ ನಮ್ಮಲ್ಲಿ ತಿಳಿಸ್ಕೊಟ್ಟು ಇಲ್ಲ, ತಿಳ್ಕೊಳ್ಳೋ ಪ್ರಯತ್ನವೂ ಮಾಡಿಲ್ಲ. ಸನಾತನ ಧರ್ಮ ಅನ್ನುವುದು ಒಂದು ಗ್ರಂಥಾಧಾರಿತ ಧರ್ಮವಲ್ಲ, ಇದು ಶಾಶ್ವತ. ಗ್ರಂಥವನ್ನು ಬರೆದರೆ ಹೊರತು ಗ್ರಂಥದಿಂದ ನಮ್ಮ ಧರ್ಮ ಬಂದಿದ್ದಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ನಮ್ಮದು ಗ್ರಂಥದಿಂದ ಧರ್ಮವಲ್ಲ, ನಮ್ಮ ಧರ್ಮದಲ್ಲಿ ಗ್ರಂಥಗಳಿವೆ, ಧರ್ಮಗ್ರಂಥಗಳಿವೆ. ಸದ್ಗುರುಗಳು ಖಿಲ್ಜಿಯ ಹೆಸರು, ಪೂರ್ಣ ಹೆಸರೇನು ಅಂತ ಕೇಳ್ತಾರೆ. ಎದುರುಗಡೆ ಕೂತವರು ಅವ್ರು ಹೇಳ್ತಾರೆ, ಬಕ್ತಿಯಾರ್ ಖಿಲ್ಜಿ. ಬಕ್ತಿಯಾರ್ ಖಿಲ್ಜಿ ಬಕ್ತಿಯಾರ್ ಖಿಲ್ಜಿ ಮಾಡಿದ್ದೇನು? ನಳಂದ ಯೂನಿವರ್ಸಿಟಿಯಲ್ಲಿ ತೊಂಬತ್ತು ಲಕ್ಷ ಅದ್ಭುತವಾದ ಗ್ರಂಥಗಳು, ತೊಂಬತ್ತು ಲಕ್ಷಕ್ಕೂ ಅಧಿಕ. ಐನೂರು ಆರುನೂರು ವರ್ಷಗಳ ಹಿಂದೆ ನಮ್ಮಲ್ಲಿ ತೊಂಬತ್ತು ಲಕ್ಷ ಮ್ಯಾನ್ಯುಯಲ್ ಸ್ಕ್ರಿಪ್ಟ್ ಇತ್ತು ಅಂತಂದರೆ ನೀವು ಜಸ್ಟ್ ಇಮ್ಯಾಜಿನ್. ಸುಮಾರು ಐನೂರು ಆರುನೂರು ಏಳ್ನೂರು ಎಂಟುನೂರು ವರ್ಷಗಳ ಹಿಂದೆ ತೊಂಬತ್ತು ಲಕ್ಷ ಮ್ಯಾನ್ಯುಯಲ್ ಸ್ಕ್ರಿಪ್ಟ್ಗಳು, ಗ್ರಂಥಗಳು, ಪುಸ್ತಕಗಳು ಇವು ನಳಂದ ಯೂನಿವರ್ಸಿಟಿಯಲ್ಲಿ ಬಿಟ್ಟರೆ ಜಗತ್ತಿನ ಇನ್ನೊಂದು ಯೂನಿವರ್ಸಿಟಿಗಳಲ್ಲಿ ಅಥವಾ ಯೂನಿವರ್ಸಿಟಿಗಳೇ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಆರು ತಿಂಗಳು ಬರ್ನ್ ಮಾಡಿದ್ರು ಹೇಳ್ತಾರೆ, ಆರು ತಿಂಗಳು ಹೇಳ್ತಾರೆ, ಮೂರು ತಿಂಗಳು ಹೇಳ್ತಾರೆ, ಒಂದು ವರ್ಷ ಅಂತ ಹೇಳ್ತಾರೆ. ಪೆಟ್ರೋಲು, ಸೀಮೆಎಣ್ಣೆ, ಡೀಸೆಲು ಇವೆಲ್ಲ ಇಲ್ಲೇ ಇರೋದ್ರಿಂದ ಅಷ್ಟು ದಿನ ತಗೊಂತು. ಇಲ್ಲಾಂದರೆ ಇವತ್ತೇ ಆಗಿದ್ರೆ ಅದನ್ನು ಒಂದು ದಿನದಲ್ಲೋ ಎರಡು ದಿನದಲ್ಲೋ ಬಹುಶಃ ಬರ್ನ್ ಮಾಡಿಬಿಡ್ತಿದ್ರು. ಇದಷ್ಟೇ ವಿಷಯ ಅಲ್ಲ, ಎಂಟರಿಂದ ಹತ್ತು ಸಾವಿರ ಹನ್ನೆರಡು ಸಾವಿರ ಸನ್ಯಾಸಿಗಳನ್ನು ಇವರು ಕೊಂದ್ರಲ್ಲ. ನಮ್ಮ ಸನಾತನದ ನಾಲೆಡ್ಜಿನ ಸ್ಟ್ರೆಂತ್ ಯಾವುದು ಅಂತಂದ್ರೆ, ಪ್ರತಿಯೊಬ್ಬರಿಗೂ ಎಷ್ಟು ಬುಕ್ಕು ಸುಟ್ಟು ಹಾಕಿದ್ರು ಕೂಡ ಪ್ರತಿಯೊಂದು ಪುಸ್ತಕರು ಒಬ್ಬೊಬ್ಬರ ಬಾಯಲ್ಲೂ ಕೂಡ ಬಯರ್ಟ್ ಆಗಿರ್ತಿತ್ತು. ಆ ಪುಸ್ತಕಗಳಲ್ಲಿರುವ ನಾಲೆಡ್ಜು, ಸಾಮರ್ಥ್ಯ, ಶಕ್ತಿ ಅದು ಆ ಸನ್ಯಾಸಿಗಳಲ್ಲಿ ಇತ್ತು ಅಂತ ಅವರನ್ನು ಜೀವಂತವಾಗಿ ಸುಟ್ಟರು. ಭಾರತದ ಟ್ರಾಜಿಡಿ ಏನಂದರೆ, ಇವತ್ತು ಅದನ್ನು ಆ ಲಕ್ಷಾಂತರ ಬ ಪುಸ್ತಕಗಳನ್ನು ಸುಟ್ಟ ಪ್ರದೇಶವನ್ನು, ಸಹಸ್ರಾರು ಜನರನ್ನು ಕೊಂದ ಪ್ರದೇಶವನ್ನು ಬಕ್ತಿಯಾರ್ಪುರ ಅಂತ ಕರೆಯಲಾಗಿದೆ. ಇತಿಹಾಸಕಾರ ವಿಕ್ರಮ್ ಸರೊಟ್ಟಿಗೆ ಗುರೂಜಿಗಳು ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಔರಂಗಜೇಬ್ ರಸ್ತೆಗಳಿವೆ, ಅರವತ್ತಕ್ಕೂ ಹೆಚ್ಚು ಔರಂಗಾಬಾದ್ ಎಂಬ ಸ್ಥಳಗಳಿದ್ದಾವೆ, ಬಕ್ತಿಯಾರ್ಪುರ ಅಂತಿದೆ, ಕುತುಬ್ ಮಿನಾರ್ ಅಂತಿದೆ. ಎಂಥ ಮನಸ್ಥಿತಿಯವರು! ಹಿಂದೂ ಮತ್ತು ಜೈನ ದೇವಾಲಯಗಳನ್ನು ಸ್ಮ್ಯಾಶ್ ಮಾಡಿ ಸ್ಮಾರಕ ಕಟ್ಟಿದವರು ಇವರು. ಇನ್ನು ಟಿಪ್ಪು ಸುಲ್ತಾನ್, ಆತನ ಕ್ರೌರ್ಯವೇನು ಕಡಿಮೆ ಇರಲಿಲ್ಲ. ಆತ ಎಸಗಿದ್ದು ಭೀಕರ ಕೃತ್ಯ. ನಾಲ್ಕು ಲಕ್ಷಕ್ಕೂ ಅಧಿಕ ಹಿಂದೂಗಳನ್ನು ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳಿಸಿದ. ಒಂದು ದಾಖಲೆಯ ಪ್ರಕಾರ ಮಲಬಾರ್ ಪ್ರಾಂತ್ಯದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಗಂಡಸರನ್ನು ಕೊಂದು ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಇದಕ್ಕೆ ಮಗ ಅನುಮೋದನೆಯನ್ನು ಕೊಡ್ತಾನೆ. ಇದಕ್ಕಿಂತ ಇನ್ನೇನು ಸತ್ಯ ಬೇಕು? ಎಂಥ ಅಮಾನುಷ್ಯ ವ್ಯಕ್ತಿತ್ವ ಇವ್ರದ್ದೆಲ್ಲ ನೋಡಿ. ಆ ಹತ್ತು ಸಾವಿರ ಜನರನ್ನು ಕೊಂದ ದಿನವೇ ಅವರ ಹೆಂಡತಿಯರಿಗೆ ಇನ್ನೊಂದು ಮದುವೆಯನ್ನು ಮಾಡ್ತಾರೆ. ಎಂಥ ಕ್ರೌರ್ಯ ಮನಸ್ಥಿತಿಯವರದ್ದು. ಅಕಸ್ಮಾತ್ ಒಮ್ಮೊಮ್ಮೆ ಆ ಹೆಣ್ಮಕ್ಳು ಮದುವೆ ಆಗೋಕ್ಕೆ ಒಪ್ಪಲಿಲ್ಲ ಅಂದರೆ ಅವರ ಗುಪ್ತಾಂಗಗಳಿಗೆ ಕಬ್ಬಿಣದ ಕಾದ ರಾಡುಗಳನ್ನು ಹಾಕ್ತಾಯಿದ್ರು. ಅದೆಂಥ ಹೀನ ಮನಸ್ಥಿತಿಯ ಟಿಪ್ಪುವನು. ನಮ್ಮ ಪ್ರಶ್ನೆ ಇರೋದು ಮುಸ್ಲಿಂ ರಾಜರ ವಿಷಯ ಅಲ್ಲ. ಮುಸ್ಲಿಂ ರಾಜರಿಗೆ ಬರೋಕ್ಕೆ ಅವಕಾಶ ಮಾಡಿಕೊಟ್ವಿ, ಅವರಿಗೆ ಆಡಳಿತಕ್ಕೆ ಅವಕಾಶ ಕೊಟ್ಟು, ಅವರೆಲ್ಲ ಮಾಡೋದಕ್ಕೂ ಅವಕಾಶ ಕೊಟ್ವಿ. ಆದರೆ ಅಂತಹ ಕೆಟ್ಟ ರಾಜರ ಹೆಸರುಗಳನ್ನು ಇನ್ನೂ ಉಳಿಸ್ಕೊಂಡು ಬಂದಿದ್ದೀವಲ್ಲ ಅನ್ನೋದಷ್ಟೇ ನೋವಿನ ವಿಷಯ. ಪರಧರ್ಮ ಸಹಿಷ್ಣುಗಳು, ಧರ್ಮಪರರು, ಧರ್ಮಿಷ್ಠ ರಾಜರುಗಳನ್ನು ನೀವು ಹೆಸರಿಡಿ, ಅವರಿಗೆ ಗೌರವ ಕೊಡಿ, ತಪ್ಪಿಲ್ಲ. ಕ್ರೂರಿಗಳು, ಅಧರ್ಮಿಗಳು, ಇನ್ನೊಂದು ಧರ್ಮವನ್ನು ಸಹಿಸಿಕೊಳ್ಳಲಾರದವರು, ದೇವಸ್ಥಾನಗಳನ್ನು ಹಾಳು ಮಾಡುವವರು, ಪುರುಷರನ್ನು ಕೊಂದು ಹೆಂಗಸರನ್ನು ಬೇರೆಯವರಿಗೆ ಮದುವೆ ಮಾಡುವವರು, ಅತ್ಯಾಚಾರಿಗಳು, ಇಂತಹ ಕ್ರೂರಿಗಳು ಧರ್ಮಾಂಧರನ್ನ ನೀವು ಅವರ ಹೆಸರುಗಳನ್ನು ನಗರ ಪಟ್ಟಣಗಳಿಗೆ ಇಡಬೇಕಾ? ಒಂದು ಮನೆಯಲ್ಲಿ ಪೈಲಟ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಕಾರ್ಯಕ್ರಮ ನಡೀತಿತ್ತು. ಸದ್ಗುರುಗಳು ಪೈಲಟ್ ಆಗಿರೋದ್ರಿಂದ ಅವರನ್ನು ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಸ್ವಾಭಾವಿಕವಾಗಿ ಒಂದು ಹತ್ತು ನಿಮಿಷದ ಮಟ್ಟಿಗೆ ನೀವು ಈ ಕಾರ್ಯಕ್ರಮದಲ್ಲಿ ಬರಬೇಕು ಅಂತಂದರು. ಅಡ್ರೆಸ್ ಕೊಡಿ ಅಂತ ಕೇಳಿದರು, ಅವರು ಅಡ್ರೆಸ್ ಕೊಟ್ಟರು. ಆದರೆ ದುರದೃಷ್ಟವಶಾತ್ ಆ ಅಡ್ರೆಸ್ಸಲ್ಲಿ ಅದು ತುಗ್ಲಕ್ ರಸ್ತೆ ಅನ್ನೋದು ಇತ್ತು. ಆ ಕಾರಣಕ್ಕೋಸ್ಕರವಾಗಿ ಸದ್ಗುರುಗಳು ನಾನು ಅಲ್ಲಿಗೆ ಆ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತ ಅದು ಆ ಕಾರ್ಯಕ್ರಮಕ್ಕೆ ಹೋಗೋದನ್ನು ನಿರಾಕರಿಸಿದರು.
ಗುರುಗಳು ಆಕ್ಷೇಪ ಎತ್ತಿದ್ದು ಜಾತಿ ಧರ್ಮದ ಕಾರಣದ ವಿಷಯವಲ್ಲ, ಆದರೆ ಅವರ ವ್ಯಕ್ತಿಗತ, ಅವರ ವ್ಯಕ್ತಿತ್ವದ, ಅವರ ಮನಸ್ಥಿತಿಯ, ಅಂತಹ ವ್ಯಕ್ತಿಗಳ ಕ್ರೌರ್ಯದ ಮನಸ್ಥಿತಿಯ ಹಿನ್ನೆಲೆಯ ಕಾರಣಕ್ಕೋಸ್ಕರವಾಗಿ ಅವರು ಅದು ಅಂತಹ ರಸ್ತೆಯಲ್ಲಿ ಇರುವ ಒಂದು ಕಾರ್ಯಕ್ರಮಕ್ಕೆ ನಾನು ಬರೋದಿಲ್ಲ ಅಂತ ಅವರು ಆಕ್ಷೇಪಿಸಿದ್ದು. ಅಂತಹ ಹೀನ ಮನಸ್ಥಿತಿ ಇರುವ ಹಿಂದೂ ರಾಜನಾದರೂ ಸರಿ, ಯಾವ ರಾಜನಾದರೂ ಸರಿ, ಅಥವಾ ರಾಬರ್ಟ್ ಕ್ಲೈವ್ ರಸ್ತೆ ಅಂತಿದ್ರೂ ಕೂಡ ಹೋಗೋದಿಲ್ಲ ಅನ್ನೋದು ಮಾತನ್ನು ಅವರು ಸ್ಪಷ್ಟಪಡಿಸ್ತಾರೆ. ಆ ರಸ್ತೆಯಲ್ಲಿರುವ ಬೋರ್ಡಿಗೆ ನೀವು ಕಪ್ಪು ಮಸಿ ತಗೊಂಡು ಬಳಿದು ಆ ಹೆಸರು ಕಾಣದಂತೆ ಮಾಡೋದಿದ್ರೆ ಮಾತ್ರ ನಾನು ನಿಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ, ಇಲ್ಲಾಂದ್ರೆ ಆಗಲ್ಲ ಅಂತ ಖಂಡಾತುಂಡವಾಗಿ ಅವ್ರು ಹೇಳ್ತಾರೆ. ನೀವೇನೋ ನಾಚಿಕೆ ಇಲ್ಲದೆ ಅಂಥ ರಸ್ತೆಯಲ್ಲಿ ಬದುಕ್ತಾ ಇದ್ದೀರಿ, ಆದರೆ ಅಂಥ ಮನಸ್ಥಿತಿ ನನಗಿಲ್ಲ, ನಾನು ಅಂತಲ್ಲಿ ಬರೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಅಡಲ್ಫ್ ಹಿಟ್ಲರ್ ನಗರ ಅಂತ ಯಾಕೆ ಇಟ್ಕೊಂಡಿಲ್ಲ? ಅಡಲ್ಫ್ ಹಿಟ್ಲರ್ ಅಂತ ಹೆಸರು ಯಾಕೆ ಇಡಬಾರ್ದು? ಈದಿ ಅಮೀನ್ ನಗರ ಪುರ ಅಂತ ಯಾಕೆ ಇಡಬಾರ್ದು? ನಾವು ಕ್ರೂರಿಗಳ, ಹೃದಯಹೀನರ, ಕ್ರೌರ್ಯವಂತರ, ರಾಕ್ಷಸಿ ಪ್ರವೃತ್ತಿಯವರ ಅಂಥವರ ಗುಣಗಾನವನ್ನು ನಾವು ಮಾಡೋದಿಲ್ಲ. ದುರದೃಷ್ಟವಶಾತ್ ಭಾರತದಲ್ಲಿ ನೂರಾರು ನಗರಗಳು, ಹಳ್ಳಿಗಳು, ರಸ್ತೆಗಳು ಬೇರೆ ಬೇರೆ ಕಡೆಗಳಲ್ಲಿ ಅಂತಹ ಕ್ರೂರಿಗಳ ಅವರ ಹೆಸರುಗಳು ನಲಿದಾಡ್ತದೆ. ನನಗೆ ಅದು ಹೆಸರು, ದಿನಾಂಕ, ಇಸ್ವಿ ಇವೆಲ್ಲ ಅಷ್ಟು ನೆನಪಾಗೋದಿಲ್ಲ. ಟಿಪ್ಪು ಟಿಪ್ಪು ಹೆಸರಷ್ಟೇ ಅಲ್ಲ, ಗುರುಜಿ ನಮ್ಮಲ್ಲಿ ಟಿಪ್ಪು ಜಯಂತಿ ಆಚರಿಸ್ತಾರಂತ ವಿಕ್ರಮ್ ಸರ್ ಕೇಳ್ತಾರೆ. ಟಿಪ್ಪು ಜಯಂತಿ, ಟಿಪ್ಪು ಹೆಸರು ಅಂತ ಹೇಳ್ತಾ ಇದ್ದೀರಿ, ಆದರೆ ಟಿಪ್ಪು ಹೆಸರಿನ ರೈಲು ಕೂಡ ಓಡ್ತಾ ಇದೆ. ಅವನು ಅತ್ಯಂತ ಕ್ರೌರ್ಯ ಮೆರೆದ ರಾಜ. ಆವಾಗ ವಿಕ್ರಮ್ ಸರ್ ನೆನಪಿಸ್ತಾರೆ, ಕೊಡವರನ್ನ ಕೊಂದಿದ್ದಷ್ಟೇ ಅಲ್ಲ, ಅವರ ಶವವನ್ನು ಕೂಡ ಮತಾಂತರ ಮಾಡ್ತಾರೆ. ಕೊಡವರು ಯಾಕೆ ಹಾಗಾಗಲ್ಪಟ್ರು ಅಂದರೆ ಅವರು ಹೋರಾಡಿದರು, ವೀರ ಸಾಮರ್ಥ್ಯವನ್ನು ತೋರಿಸಿದರು, ಟಿಪ್ಪುವಿಗೆ ಬಲಿಷ್ಠ ಸವಾಲನ್ನು ಕೊಟ್ಟು ನಿಂತರು. ಆ ಕಾರಣಕ್ಕೋಸ್ಕರವಾಗಿ ಅವರನ್ನು ಹೀಗೆ ಮಾಡಿದರು. ಬಹುಶಃ ಬೇರೆ ಕಡೆ ಇಂಥ ಒಂದು ಇಷ್ಟೊಂದು ಪ್ರತಿಭಟನೆ ಇದು ತೋರಿರ್ಲಿಕ್ಕಿಲ್ಲ, ಬೇರೆ ಕಡೆ ಎಲ್ಲ ಅಮಾಯಕರಾಗಿ ಬಲಿಯಾದರು. ನೋವಿನ ಸಂಗತಿ ಅಂದರೆ ಇಂತಹ ದುರಂತದಲ್ಲಿ ಸುಮಾರು ಎಪ್ಪತ್ತು ಸಾವಿರಕ್ಕೂ ಅಧಿಕ ಕೊಡವರು ಪ್ರಾಣವನ್ನು ಕಳ್ಕೊಂಡ್ರು. ಯುದ್ಧದಲ್ಲೇನೋ ಯುದ್ಧ ಮಾಡಿ ಸತ್ತಿದ್ರೆ ಅದು ಆ ಆ ವಿಷಯನೇ ಬೇರೆ ಇತ್ತು. ಯಾಕೆಂದರೆ ಆವಾಗ ಯುದ್ಧ ಇವೆಲ್ಲ ಸಾಮಾನ್ಯವಾಗಿತ್ತು. ಅಮಾನುಷವಾಗಿ ಕೊಲ್ಲಪಟ್ಟಂಥ ಈ ಕೊಡವರ ದುರಂತ ಇದೆಯಲ್ಲ, ಅದು ನಿಜಕ್ಕೂ ದುಃಖಕರ. ನಮ್ಮಲ್ಲಿ ಬ್ಯಾಡ್ ಲಕ್ ಏನು ಅಂತಂದರೆ ನಮ್ಮಲ್ಲಿ ಅವೆಲ್ಲ ಸರಿಯಾಗಿ ದಾಖಲಿಸಲ್ಪಟ್ಟಿಲ್ಲ. ಯುದ್ಧವಂತ ಬಂದಾಗ ಸಾವು ನೋವಾಗೋದು ಅಥವಾ ಸಾಯೋದು ಇದು ಸರ್ವೇ ಸಾಮಾನ್ಯ, ಅದನ್ನು ವೀರಮರಣ ಅಂತ ಗೌರವಿಸಲಾಗುತ್ತೆ. ಸಾಮಾನ್ಯ ಜನರನ್ನ ಸಾಲಾಗಿ ನಿಲ್ಲಿಸಿ ಅವರನ್ನು ಕೊಲ್ಲೋದಿದೆಯಲ್ಲ, ಅದು ಅತ್ಯಂತ ಕ್ರೌರ್ಯ ಮತ್ತು ಹೀನ ಮನಸ್ಥಿತಿ. ಅಂಥ ಮನಸ್ಥಿತಿ ಟಿಪ್ಪುಗಿತ್ತು. ಅಂಥ ವೀರಮರಣವನ್ನು ಅಪ್ಪಿದ, ನಾಡಿಗಾಗಿ ಜೀವವನ್ನು ಕೊಟ್ಟ, ನಾಡಿನ ಸಂಸ್ಕೃತಿಗಾಗಿ ತಮ್ಮ ಬಲಿದಾನವನ್ನು ಮಾಡಿದ ಅಂಥ ವ್ಯಕ್ತಿಯ ಹೆಸರುಗಳನ್ನು ನಗರಗಳಿಗಿಡಿ, ರಸ್ತೆಗಳಿಗಿಡಿ, ಪಟ್ಟಣಗಳಿಗಿಡಿ, ಹಳ್ಳಿಗಳ ಹೆಸರಿಡಿ, ಅದು ಅವ್ರಿಗೆ ಕೊಡುವಂಥ ಗೌರವ ಕೂಡ. ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ಇನ್ನೂ ಹಳ್ಳಿಗಳಲ್ಲಿ, ನಗರಗಳಲ್ಲಿ, ಪಟ್ಟಣಗಳಲ್ಲಿ ಇಂತಹ ಕ್ರೂರಿಗಳ, ಮತಾಂತರಗಳ, ಇಂಥವರುಗಳ ಹೆಸರುಗಳು ಕೂಡ ಇನ್ನೂ ರಾರಾಜಿಸ್ತದೆ ಅನ್ನೋದು ದುರಂತ. ನೋಡೋಣ, ಚುನಾಯಿತ ಜನರಲ್ಲಿ ಇಂತಹ ಒಂದು ಬದಲಾವಣೆಯನ್ನು ತರಕ್ಕೆ ಸಾಧ್ಯವ? ಅಂತಹ ಮನಸ್ಥಿತಿ ಉಳ್ಳವರು ರಾಜಕೀಯಕ್ಕೆ ಬರ್ತಾರ? ಅಂಥವರು ಅಧಿಕಾರದಿಂದ ಉಳಿದು ಇಂತಹ ಬದಲಾವಣೆಯನ್ನು ಮಾಡ್ತಾರ ಅನ್ನೋದು ಕಾದು ನೋಡೋಣ. ಮಿತ್ರರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೇ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. Thank you, ಧನ್ಯವಾದಗಳು, ನಮಸ್ತೆ.